ಓಂ ಗುರುಭ್ಯೋ ನಮಃ. ಚತುರ್ಥ ಸ್ಕಂದ 14ನೇ ಅಧ್ಯಾಯ. ಶ್ರೀಮದ್ಭಾಗವತ ವೇನರಾಜನ ಚರಿತ್ರೆ. ಮೈತ್ರೇಯರು ವಿದುರನಿಗೆ ಹೇಳುತ್ತಾರೆ, ಭೃಗ್ವಾದಯಸ್ತೆ ಮುನಯೋ ಲೋಕಾನಾಂ ಕ್ಷೇಮದರ್ಶಿನಃ ಗೋಪ್ತರ್ಯ ಸತಿ ವೈ ನೃಣಾಂ ಪಶ್ಯಂತಹ ಪಶುಸಾಮ್ಯತಾಂ ವೀರಮಾತರಮಾಹೂಯ ಸುನೀತಾಂ ಬ್ರಹ್ಮವಾದಿನಃ ಪ್ರಕೃತ್ಯ ಸಮ್ಮತಂ ವೇನಮಭ್ಯಷ್ಟಿಂಚನ್ ಪತಿಂ ಭುವಃ. ವಿಧುರ, ಅಲ್ಲಿ ನೆರೆದಿದ್ದ ಭೃಗುವೆ ಮುಂತಾದ ಮಹರ್ಷಿಗಳು ಎಲ್ಲ ಲೋಕಗಳು ಕ್ಷೇಮವಾಗಿರಬೇಕಾದರೆ ಏನು ಮಾಡಬೇಕೆಂಬುದನ್ನೇ ಚಿಂತಿಸುತ್ತಾ ಅದಕ್ಕೆ ತಕ್ಕ ದಾರಿಯನ್ನು ನೋಡುತ್ತಿದ್ದರು. ದೇಶದಲ್ಲಿ ಪ್ರಜಾಪಾಲಕನಾದ ರಾಜನಿಲ್ಲದಿದ್ದರೆ ಎಲ್ಲರೂ ಪಶುಗಳಂತೆ ಸ್ವೇಚ್ಛಾಚಾರಿಗಳಾಗಿ ನಾಶ ಹೊಂದುವರು ಎಂದು ಯೋಚಿಸಿದ ಆ ವೇದವಾದಿಗಳಾದ ಮಹಾತ್ಮರು ವೀರನಾದ ರಾಜಪುತ್ರನ ತಾಯಿಯಾದ ಸುನೀತಾದೇವಿಯನ್ನು ಕರೆದು ಆಕೆಯ ಸಮ್ಮತಿಯಂತೆ ವೇನನಿಗೆ ಭೂಮಂಡಲದ ಅಧಿಪತ್ಯದಲ್ಲಿ ಪಟ್ಟಾಭಿಷೇಕ ಮಾಡಿದರು. ಪ್ರಜೆಗಳಿಗೆ ಒಪ್ಪಿಗೆ ಇಲ್ಲದಿದ್ದರೂ ಬೇರೆ ದಾರಿಯನ್ನು ಕಾಣದೆ ಅವರು ವೇನನನ್ನೇ ಮಹಾರಾಜನನ್ನಾಗಿ ಮಾಡಿದರು. ಉಗ್ರ ಶಾಸಕನಾಗಿ ಕಠೋರವಾದ ದಂಡನೆಯನ್ನು ವಿಧಿಸುವ ವೇನನು ಸಿಂಹಸೇನಾಧಿಪತಿಯಾಗಿದ್ದಾನೆಂಬುದನ್ನು ಕೇಳಿದೊಡನೆಯೇ ಕಳ್ಳಕಾಕರು ಹಾವಿಗೆ ಹೆದರಿದ ಇಲಿಗಳಂತೆ ಒಡನೆಯೇ ಅಲ್ಲಲ್ಲಿಯೇ ಅಡಗಿಕೊಂಡರು. ರಾಜಪೀಠದ ಅಧಿಪತ್ಯವನ್ನು ಪಡೆದ ವೇನನಿಗೂ ದುರಹಂಕಾರದಿಂದ ತಲೆ ತಿರುಗಿತು. 8 ಮಂದಿ ಲೋಕಪಾಲಕರ ಶಕ್ತಿಯ ಕಲೆಗಳನ್ನು ಪಡೆದ ಅಧಿಕಾರದ ಮದದಿಂದ ಕೊಬ್ಬಿದ ಆತನು ದುರಭಿಮಾನದಿಂದ ತನ್ನನ್ನೇ ಸರ್ವಶ್ರೇಷ್ಠನೆಂದು ಭಾವಿಸಿಕೊಂಡು ಮಹಾಪುರುಷರನ್ನು ಅವಮಾನಿಸತೊಡಗಿದನು. ಅಧಿಕಾರ ಐಶ್ವರ್ಯಗಳ ಅಮಲಿನಿಂದ ಕುರುಡನಾದ ಆತನು ಸೊಕ್ಕಿದ ಸಲಗದಂತೆ ಭೂಮಿ ಆಕಾಶಗಳನ್ನು ನಡುಗಿಸುತ್ತಾ ರಥವನ್ನೇರಿ ಎಲ್ಲೆಲ್ಲೂ ಸಂಚರಿಸತೊಡಗಿದನು. ಇನ್ನು ಮುಂದೆ ಯಾವ ದ್ವಿಜರು ಯಾವುದೇ ರೀತಿಯ ಯಜ್ಞವನ್ನಾಗಲಿ ದಾನವನ್ನಾಗಲಿ ಹವನವನ್ನಾಗಲಿ ಮಾಡಕೂಡದು ಎಂದು ರಾಜ್ಯದಲ್ಲಿ ಡಂಗೂರ ಹೊಡೆಸಿದನು. ಎಲ್ಲ ಕಡೆಗಳಲ್ಲೂ ಎಲ್ಲ ಬಗೆಯ ಧರ್ಮ ಕರ್ಮಗಳನ್ನೂ ತಡೆದು ನಿಲ್ಲಿಸಿಬಿಟ್ಟನು. ದುಷ್ಟವಾದ ಶೀಲವುಳ್ಳ ವೇನನ ಇಂತಹ ದುರಾಚಾರಗಳನ್ನು ಕಂಡು ಸತ್ರಯಾಗದಲ್ಲಿ ಭಾಗವಹಿಸಿದ್ದ ಮುನಿಗಳಿಗೆ ತುಂಬ ಚಿಂತೆಯುಂಟಾಯಿತು. ಲೋಕಕ್ಕೆ ಮಹಾ ಸಂಕಟವು ಬಂದೊದಗಿದುದನ್ನು ಕಂಡು ಕನಿಕರದಿಂದ ಕೂಡಿದ ಅವರು ಹೀಗೆ ಮಾತನಾಡಿಕೊಳ್ಳತೊಡಗಿದರು. ಅಹೋ ಉಭಯತಃ ಪ್ರಾಪ್ತಂ ಲೋಕಸ್ಯ ವ್ಯಸನಂ ಮಹತ್ ದಾರುಣ್ಯುಭಯತೋ ದೀಪ್ತೆ ತ ಇವ ತಸ್ಕರ ಪಾಲಯೋಹೋ.
ಅಯ್ಯೋ, ಎಂತಹ ಅನ್ಯಾಯವಾಯಿತು! ಯಾವುದಾದರೂ ಮರವು ಎರಡು ಕಡೆಗಳಲ್ಲೂ ಹತ್ತು ಉರಿಯುತ್ತಿದ್ದರೆ ಅವುಗಳ ನಡುವೆ ಸಿಕ್ಕಿ ಸಂಕಟಪಡುವ ಪ್ರಾಣಿಗಳಂತೆ ಈಗ ಪ್ರಜೆಗಳು ಎರಡೂ ಕಡೆಗಳಿಂದಲೂ ಸಂಕಟಕ್ಕೆ ಒಳಗಾಗಿದ್ದಾರಲ್ಲ. ಒಂದು ಕಡೆ ರಾಜನ ಅತ್ಯಾಚಾರಗಳಿಂದ ಉಂಟಾಗಿರುವ ವಿಪತ್ತು, ಮತ್ತೊಂದು ಕಡೆ ಕಳ್ಳಕಾಕರಿಂದ ಒದಗಬಹುದಾದ ವಿಪತ್ತು. ಈ ವೇನನು ಅಯೋಗ್ಯನೆಂದು ತಿಳಿದಿದ್ದರೂ ಅರಾಜಕತೆಯು ಉಂಟಾಗದಿರಲೆಂದು ನಾವು ವೇನನನ್ನು ರಾಜನನ್ನಾಗಿ ಮಾಡಿದೆವು. ಆದರೆ ಈಗ ಆ ರಾಜನಿಂದಲೇ ಪ್ರಜೆಗಳಿಗೆ ಭಯವುಂಟಾಗಿಬಿಟ್ಟಿದೆ. ಇಂತಹ ಸ್ಥಿತಿಯಲ್ಲಿ ಪ್ರಜೆಗಳಿಗೆ ಹೇಗೆ ತಾನೇ ಸುಖ ಶಾಂತಿಗಳು ದೊರಕುವುದು? ಸುನೀತಿಯ ಗರ್ಭದಲ್ಲಿ ಹುಟ್ಟಿರುವ ಈ ವೇನನು ಸ್ವಭಾವದಿಂದಲೇ ದುಷ್ಟನು. ಈತನನ್ನು ನಾವು ರಕ್ಷಿಸಿದುದು ಹಾವಿಗೆ ಹಾಲೆರೆದಂತೆ ಅನರ್ಥಕ್ಕೆ ಕಾರಣವಾಯಿತು. ಪ್ರಜೆಗಳನ್ನು ರಕ್ಷಿಸುವ ಸಲುವಾಗಿ ನಾವು ಈತನನ್ನು ನೇಮಕ ಮಾಡಿದೆವು. ಆದರೆ ಈತನು ಪ್ರಜೆಗಳನ್ನು ನಾಶ ಮಾಡುವುದಕ್ಕೆ ಬಯಸುತ್ತಿದ್ದಾನೆ. ಆದರೂ ನಾವು ಈತನಿಗೆ ಸಮಾಧಾನದಿಂದ ತಿಳುವಳಿಕೆ ನೀಡೋಣ. ಹೀಗೆ ಮಾಡಿದರೆ ನಮಗೆ ಆತನು ಮಾಡಿದ ಪಾಪಗಳಂಟುವುದಿಲ್ಲ. ನಾವು ತಿಳಿದೂ ತಿಳಿದೂ ಈ ದುರಾಚಾರಿಯನ್ನು ರಾಜನನ್ನಾಗಿ ಮಾಡಿದೆವು. ಆದರೆ ತಿಳುವಳಿಕೆ ನೀಡಿದರೂ ಈತನು ನಮ್ಮ ಮಾತನ್ನು ಕೇಳದೆ ಹೋದರೆ ನಾವು ಲೋಕದ ಧಿಕ್ಕಾರದಿಂದ ಈಗಾಗಲೇ ಸುಟ್ಟು ಹೋಗಿರುವ ಇವನನ್ನು ನಮ್ಮ ತೇಜಸ್ಸಿನಿಂದ ಸುಟ್ಟು ಹಾಕಿ ಬಿಡೋಣ. ಹೀಗೆ ವಿಮರ್ಶೆ ಮಾಡಿದ ಮಹರ್ಷಿಗಳು ವೇನನ ಬಳಿಗೆ ಹೋಗಿ ತಮ್ಮ ಕೋಪವನ್ನು ಪ್ರಕಟಪಡಿಸದೆ ಅಡಗಿಸಿಕೊಂಡು ಆತನನ್ನು ಸವಿನುಡಿಯಿಂದ ಸಂತೈಸುತ್ತಾ ಹೀಗೆ ಹೇಳಿದರು. ರಾಜಶ್ರೇಷ್ಠನೇ ವೇನ, ನಾವು ವಿಜ್ಞಾಪಿಸುವ ಈ ಮಾತುಗಳನ್ನು ಸಾವಧಾನ ಚಿತ್ತವಾಗಿ ಆಲಿಸು. ಇದರಿಂದ ನಿನ್ನ ಆಯಸ್ಸು, ಸಂಪತ್ತು, ಬಲ ಮತ್ತು ಕೀರ್ತಿಗಳು ವೃದ್ಧಿ ಹೊಂದುವುದು. ಮನುಷ್ಯನ ಮನಸ್ಸು, ಮಾತು, ದೇಹ ಮತ್ತು ಬುದ್ಧಿಗಳಿಂದ ಧರ್ಮವನ್ನಾಚರಿಸಿದ ಪಕ್ಷದಲ್ಲಿ ಆತನಿಗೆ ಸ್ವರ್ಗವೇ ಮುಂತಾದ ಶೋಕರಹಿತವಾದ ಲೋಕಗಳು ದೊರೆಯುವುದು. ಅದನ್ನೇ ಆತನು ನಿಷ್ಕಾಮ ಭಾವದಿಂದ ಆಚರಿಸಿದರೆ ಆ ಧರ್ಮವು ಅವನನ್ನು ಮೋಕ್ಷಪದಕ್ಕೆ ಒಯ್ಯುವುದು. ಆದ್ದರಿಂದ ಎಲೈ ವೀರವರನೇ, ಪ್ರಜೆಗಳ ಕಲ್ಯಾಣ ರೂಪವಾದ ಈ ಧರ್ಮವು ನಿನ್ನ ಕಾರಣದಿಂದ ನಷ್ಟ ಹೊಂದಬಾರದು. ಧರ್ಮವು ನಷ್ಟವಾದದ್ದೇ ಆದರೆ ಅದರಿಂದ ರಾಜನು ಐಶ್ವರ್ಯದಿಂದ ಭ್ರಷ್ಟನಾಗುವನು. ರಾಜನ್ನ ಸಾಧ್ವಮಾತ್ಯೇಭ್ಯಶ್ಚೋರಾದಿಭ್ಯಃ ಪ್ರಜಾನೃಪಃ ರಕ್ಷನ್ಯಥಾ ಬಲಿಂ ಗೃಹ್ಣನ್ನಿಹ ಪ್ರೇತ್ಯ ಚ ಮೋದತೆ. ದುಷ್ಟರಾದ ಮಂತ್ರಿಗಳು ಹಾಗೂ ಕಳ್ಳಕಾಕರು ಮುಂತಾದವರ ದೆಸೆಯಿಂದ ತನ್ನ ಪ್ರಜೆಗಳನ್ನು ರಕ್ಷಿಸುತ್ತಾ ನ್ಯಾಯಕ್ಕನುಗುಣವಾದ ರೀತಿಯಲ್ಲಿ ಕಂದಾಯ ಕಪ್ಪ ಕಾಣಿಕೆಗಳನ್ನು ಪ್ರಜೆಗಳಿಂದ ಸ್ವೀಕರಿಸುವ ರಾಜನು ಇಹಲೋಕ ಮತ್ತು ಪರಲೋಕಗಳೆರಡರಲ್ಲೂ ಸುಖವನ್ನು ಪಡೆಯುವನು. ಎಲೈ ಮಹಾಭಾಗನೇ, ಯಾವ ರಾಜನ ರಾಜ್ಯದಲ್ಲಿ ಅಥವಾ ನಗರದಲ್ಲಿ ಜನರು ವರ್ಣಾಶ್ರಮ ಧರ್ಮಗಳನ್ನು ಪಾಲಿಸುತ್ತಾ ಸ್ವಧರ್ಮದ ರಕ್ಷಣೆಯ ಮೂಲಕ ಭಗವಂತನಾದ ಯಜ್ಞಪುರುಷನನ್ನಾರಾಧಿಸುತ್ತಾರೆಯೋ ಅಂತಹ ತನ್ನ ಆಜ್ಞೆಯನ್ನು ಪಾಲಿಸುವ ರಾಜನ ವಿಷಯದಲ್ಲಿ ಶ್ರೀ ಭಗವಂತನು ಪ್ರಸನ್ನನಾಗುತ್ತಾನೆ. ಏಕೆಂದರೆ ಆ ಶ್ರೀ ಭಗವಂತನೇ ಇಡೀ ವಿಶ್ವಕ್ಕೆ ಆತ್ಮಸ್ವರೂಪನಾಗಿ ಸಮಸ್ತ ಭೂತಗಳನ್ನು ಸಂರಕ್ಷಿಸುವವನು. ಆ ಭಗವಂತನು ಬ್ರಹ್ಮದೇವರೇ ಮುಂತಾದ ಜಗದೀಶ್ವರರಿಗೂ ಈಶ್ವರನಾಗಿದ್ದಾನೆ. ಆತನ ಪ್ರಸನ್ನತೆಯನ್ನು ಸಂಪಾದಿಸಿದರೆ ಯಾವ ವಸ್ತುವೂ ದುರ್ಲಭವಾಗುವುದಿಲ್ಲ. ಅದಕ್ಕೋಸ್ಕರವೇ ಇಂದ್ರನೇ ಮುಂತಾದ ಲೋಕಪಾಲಕರಿಂದೊಡಗೂಡಿದ ಸಮಸ್ತ ಲೋಕಗಳು ಆತನಿಗೆ ಅತ್ಯಂತ ಆದರದಿಂದ ಪೂಜೆ ಉಪಹಾರಗಳನ್ನು ಸಮರ್ಪಿಸುತ್ತವೆ. ಎಲೈ ರಾಜನೇ, ಭಗವಂತನಾದ ಶ್ರೀಹರಿಯು ಸಮಸ್ತ ಲೋಕಗಳಿಗೂ ಲೋಕಪಾಲಕರಿಗೂ ಮತ್ತು ಯಜ್ಞಗಳಿಗೂ ನಿಯಾಮಕನಾಗಿದ್ದಾನೆ. ವೇದತ್ರಯ ರೂಪನು, ದ್ರವ್ಯರೂಪನು ಮತ್ತು ತಪೋರೂಪನೂ ಆಗಿದ್ದಾನೆ. ಆದ್ದರಿಂದ ನಿನ್ನ ದೇಶದಲ್ಲಿ ವಾಸ ಮಾಡುವ ಜನರು ನಿನ್ನ ಏಳಿಗೆಗಾಗಿ ಹಲವಾರು ಬಗೆಯ ಯಜ್ಞಗಳ ಮೂಲಕ ಶ್ರೀ ಭಗವಂತನ ಆರಾಧನೆಯನ್ನು ಮಾಡಿದಾಗ ನೀನು ಅದಕ್ಕೆ ಅನುಗುಣವಾಗಿಯೇ ವರ್ತಿಸಬೇಕು. ನಿನ್ನ ರಾಜ್ಯದಲ್ಲಿ ಬ್ರಾಹ್ಮಣರು ಯಜ್ಞಗಳನ್ನಾಚರಿಸಿದರೆ ಶ್ರೀ ಭಗವಂತನ ಅಂಶರೂಪವೇ ಆಗಿರುವ ದೇವತೆಗಳು ಅವರ ಆ ಪೂಜೆಯಿಂದ ಪ್ರಸನ್ನರಾಗಿ ನಿನ್ನ ಮನಸ್ಸಿಗೆ ಇಷ್ಟವಾದ ಫಲವನ್ನನುಗ್ರಹಿಸುವರು. ಆದ್ದರಿಂದ ಎಲೈ ವೀರನೇ, ನೀನು ಯಜ್ಞವೇ ಮುಂತಾದ ಧರ್ಮಾನುಷ್ಠಾನಗಳನ್ನು ನಿಲ್ಲುವಂತೆ ಮಾಡಿ ದೇವತೆಗಳನ್ನು ತಿರಸ್ಕಾರ ಮಾಡುವುದು ಉಚಿತವಲ್ಲ. ಆ ಮುನಿಶ್ರೇಷ್ಠರ ಮಾತಿಗೆ ವೇನನು ಹೇಳುತ್ತಾನೆ, ಮುನಿಜನರೇ, ಎಂತಹ ಮೂರ್ಖರು ನೀವು! ಅಧರ್ಮವನ್ನು ಧರ್ಮವೆಂಬ ಬುದ್ಧಿಯಿಂದ ನೋಡುತ್ತಿದ್ದೀರಲ್ಲ. ನಿಮಗೆ ಜೀವನ ವೃತ್ತಿಯನ್ನು ಕೊಟ್ಟು ಸಾಕ್ಷಾತ್ತಾಗಿ ಪತಿಯಾಗಿರುವ ನನ್ನನ್ನು ಬಿಟ್ಟು ಬೇರೆ ಯಾವನೋ ಜಾರನಾದ ಪತಿಯನ್ನು ಉಪಾಸನೆ ಮಾಡುತ್ತಿದ್ದೀರಲ್ಲ. ರಾಜನ ರೂಪದಲ್ಲಿರುವ ಈಶ್ವರನನ್ನು ಮೂರ್ಖತನದಿಂದಾಗಿ ಅನಾದರದಿಂದ ನೋಡುವ ಜನರಿಗೆ ಈ ಲೋಕದಲ್ಲೂ ಸುಖವಿಲ್ಲ, ಪರಲೋಕದಲ್ಲೂ ಸುಖವು ದೊರೆಯುವುದಿಲ್ಲ. ನೀವು ಇಷ್ಟೆಲ್ಲ ಭಕ್ತಿಯನ್ನು ಯಾವನಲ್ಲಿ ತೋರಿಸುತ್ತಿದ್ದೀರೋ ಆ ಯಜ್ಞಪುರುಷನೆಂಬುವನು ಎಲ್ಲಿದ್ದಾನೆ ಹೇಳಿ? ಕೈ ಹಿಡಿದ ಗಂಡನಲ್ಲಿ ಪ್ರೀತಿಯನ್ನು ತೋರದೆ ಮಿಂಡನಲ್ಲಿ ಆಸಕ್ತರಾಗಿರುವ ದುಷ್ಟ ಹೆಂಗಸರಂತೆ ಮಾತನಾಡುತ್ತಿದ್ದೀರಲ್ಲ.
ವಿಷ್ಣು, ಬ್ರಹ್ಮ, ಶಿವ, ಇಂದ್ರ, ವಾಯು, ಯಮ, ಸೂರ್ಯ, ಪರ್ಜನ್ಯ, ಕುಬೇರ, ಚಂದ್ರ, ಪೃಥ್ವಿ ಮತ್ತು ವರುಣದೇವರಾಗಲಿ ಅಥವಾ ವರವನ್ನು ಶಾಪವನ್ನೂ ಕೊಡುವ ಸಾಮರ್ಥ್ಯವುಳ್ಳ ಇತರ ದೇವತೆಗಳಾಗಲಿ ಯಾರುಂಟೋ ಅವರೆಲ್ಲರೂ ರಾಜನ ಶರೀರದಲ್ಲಿ ವಾಸ ಮಾಡುತ್ತಿರುವುದರಿಂದ ರಾಜನೇ ಸರ್ವದೇವಮಯನು. ಎಲ್ಲ ದೇವತೆಗಳು ಆತನ ಅಂಶಗಳು ಮಾತ್ರ ಆಗಿದ್ದಾರೆ. ಆದ್ದರಿಂದ ಎಲೈ ಬ್ರಾಹ್ಮಣರೇ, ನೀವು ಮಾತ್ಸರ್ಯವನ್ನು ಬಿಟ್ಟು ನಿಮ್ಮ ಎಲ್ಲ ಕರ್ಮಗಳ ಮೂಲಕವೂ ನನ್ನನ್ನೇ ಪೂಜಿಸಿರಿ, ನನಗೇ ಕಪ್ಪ ಕಾಣಿಕೆಗಳನ್ನು ಸಮರ್ಪಿಸಿರಿ. ಅಗ್ರ ಪೂಜೆಯನ್ನು ಸೇವಿಸುವ ಯೋಗ್ಯತೆ ಮತ್ತು ಅಧಿಕಾರ ನನಗಲ್ಲದೆ ಬೇರೆ ಯಾರಿಗೆ ತಾನೇ ಉಂಟು? ಮೈತ್ರೇಯರು ವಿದುರನಿಗೆ ಹೇಳುತ್ತಾರೆ, ಎಲೈ ಮಹಾತ್ಮನೇ ಕೇಳು, ಈ ರೀತಿಯಲ್ಲಿ ವಿರುದ್ಧವಾದ ಬುದ್ಧಿಯಿಂದ ಕೂಡಿ ಕಡು ಪಾಪಿಯಾಗಿ ದುರ್ಮಾರ್ಗವನ್ನು ಹಿಡಿದಿದ್ದ ವೇನನಿಗೆ ಪುಣ್ಯವು ಕ್ಷೀಣಿಸಿದ್ದರಿಂದ ಆತನು ಮುನಿಗಳ ವಿನಯಪೂರ್ವಕವಾದ ವಿಜ್ಞಾಪನೆಗೆ ಕಿವಿಕೊಡಲಿಲ್ಲ. ದುರಹಂಕಾರದಿಂದ ತನ್ನನ್ನೇ ಅತ್ಯಂತ ಬುದ್ಧಿಶಾಲಿ ಎಂದು ತಿಳಿದುಕೊಂಡು ವೇನನು ಹೀಗೆ ಮುನಿಗಳಿಗೆ ಅಪಮಾನ ಮಾಡಿದನು. ತಮ್ಮ ಬೇಡಿಕೆಯು ವ್ಯರ್ಥವಾದುದನ್ನು ಕಂಡು ಅವರಿಗೆ ಮಿತಿ ಮೀರಿದ ಕೋಪವುಂಟಾಯಿತು. ಸ್ವಭಾವದಿಂದಲೇ ಕಟುಕನಾಗಿರುವ ಈ ಪಾಪಿಯನ್ನು ಸಾಯಿಸಿ ಬಿಡಬೇಕು, ಕೊಂದು ಹಾಕಬೇಕು. ಈತನೇನಾದರೂ ಬದುಕಿದ್ದರೆ ಕೆಲವೇ ದಿನಗಳಲ್ಲಿ ನಿಜವಾಗಿಯೂ ಜಗತ್ತನ್ನೇ ಸುಟ್ಟು ಬೂದಿ ಮಾಡುವನು. ನಾಚಿಕೆಯಿಲ್ಲದೆ ಯಜ್ಞಪತಿಯಾದ ಸಾಕ್ಷಾತ್ ವಿಷ್ಣುವನ್ನೇ ನಿಂದನೆ ಮಾಡುತ್ತಿರುವ ಈ ದುರಾಚಾರಿಯು ರಾಜಸಿಂಹಾಸನಕ್ಕೆ ನಿಜವಾಗಿಯೂ ಯೋಗ್ಯನಾಗಿಲ್ಲ. ಯಾವನ ಅನುಗ್ರಹದಿಂದ ಇಷ್ಟೆಲ್ಲ ಐಶ್ವರ್ಯವು ದೊರೆತಿದೆಯೋ ಅಂತಹ ಶ್ರೀಹರಿಯನ್ನು ಅಶುಭ ಸ್ವಭಾವದವನಾದ ಈ ವೇನನನ್ನು ಬಿಟ್ಟು ಬೇರೆ ಯಾರು ತಾನೇ ನಿಂದಿಸಿ ಯಾರು? ತಾವು ಅಡಗಿಸಿಕೊಂಡಿದ್ದ ಕೋಪವನ್ನು ಹೀಗೆ ಪ್ರಕಟಪಡಿಸಿದ ಮಹರ್ಷಿಗಳು ಆತನನ್ನು ಸಂಹರಿಸಿ ಬಿಡಲು ನಿಶ್ಚಯಿಸಿದರು. ಶ್ರೀ ಭಗವಂತನನ್ನು ನಿಂದೆ ಮಾಡಿದ್ದರಿಂದ ಆತನು ಆಗಲೇ ಮೃತನಾಗಿದ್ದನು. ಆದ್ದರಿಂದ ಅವರು ತಮ್ಮ ಹುಂಕಾರ ಮಾತ್ರದಿಂದಲೇ ಆತನ ಕಥೆಯನ್ನು ಮುಗಿಸಿಬಿಟ್ಟರು. ಮುನಿಗಳು ಹೀಗೆ ಆತನನ್ನು ಸಂಹರಿಸಿ ತಮ್ಮ ತಮ್ಮ ಆಶ್ರಮಗಳಿಗೆ ಹೊರಟು ಹೋಗಲಾಗಿ ದುಃಖಾಕ್ರಾಂತಳಾದ ಸುನೀತಿಯು ಮಾತ್ರ ಮಂತ್ರವೇ ಮುಂತಾದವುಗಳ ಬಲದಿಂದ ತನ್ನ ಪುತ್ರನ ಕಳೆಬರವನ್ನು ಕೆಡದಂತೆ ರಕ್ಷಿಸುತ್ತಿದ್ದಳು. ಅತ್ತ ಕಡೆ ಆ ಮಹರ್ಷಿಗಳು ಸರಸ್ವತೀ ನದಿಯ ಪವಿತ್ರವಾದ ತೀರ್ಥದಲ್ಲಿ ಸ್ನಾನ ಮಾಡಿ ಅಗ್ನಿಹೋತ್ರವನ್ನು ಮುಗಿಸಿಕೊಂಡು ನದೀ ತೀರದಲ್ಲಿ ಕುಳಿತು ಶ್ರೀ ಭಗವಂತನ ಕಥೆಗಳನ್ನು ಕೀರ್ತನೆ ಮಾಡುತ್ತಿದ್ದಾಗ ಲೋಕಗಳಲ್ಲೆಲ್ಲ ಆತಂಕವನ್ನು ಹರಡುವ ಉಪದ್ರವಗಳು ಉಂಟಾಗುತ್ತಿರುವುದು ಅವರ ಗಮನಕ್ಕೆ ಬಂತು. ಅಯ್ಯೋ, ಈಗ ರಕ್ಷಣೆ ಮಾಡುವವರು ಯಾರೂ ಇಲ್ಲವಾದುದರಿಂದ ಕಳ್ಳಕಾಕರು ಮುಂತಾದವರಿಂದ ಇಡೀ ಭೂಮಿಗೆ ಕೇಡುಂಟಾದರೆ ಏನು ಗತಿ ಎಂದು ಅವರು ವಿಚಾರ ಮಾಡುತ್ತಿರುವಾಗಲೇ ಎಲ್ಲ ದಿಕ್ಕುಗಳಲ್ಲಿಯೂ ದಾಳಿ ಮಾಡಲು ಬರುತ್ತಿದ್ದ ಕಳ್ಳಕಾಕರ ಮತ್ತು ದರೋಡೆಗೋರರ ಕಡೆಯಿಂದ ಧೂಳಿನ ರಾಶಿಯು ಏಳುತ್ತಿದ್ದುದು ಅವರಿಗೆ ಕಾಣಿಸಿತು. ಮಹಾರಾಜನಾದ ವೇನನು ಮೃತನಾದ್ದರಿಂದ ದೇಶದಲ್ಲಿ ಅರಾಜಕತೆಯು ಹರಡಿದೆ, ರಾಜ್ಯವು ಶಕ್ತಿಹೀನವಾಗಿದೆ, ಕಳ್ಳಕಾಕರ ಸಂಖ್ಯೆಯು ಹೆಚ್ಚಿದೆ. ಹಣವನ್ನು ಲೂಟಿ ಮಾಡುವ ಮತ್ತು ಒಬ್ಬರನ್ನೊಬ್ಬರು ತಿಂದು ಹಾಕುವ ದರೋಡೆಗೋರರಿಂದಲೂ ಕೊಲೆಗಡುಕರಿಂದಲೂ ಈ ಹಾವಳಿಯು ಉಂಟಾಗಿದೆ ಎಂಬುದು ಅವರಿಗೆ ತಿಳಿಯಿತು. ತಮ್ಮ ತೇಜಸ್ಸಿನಿಂದಾಗಲಿ ತಪೋಬಲದಿಂದಾಗಲಿ ಜನರ ಈ ಕುತ್ಸಿತವಾದ ಪ್ರವೃತ್ತಿಯನ್ನು ತಡೆಗಟ್ಟುವ ಸಾಮರ್ಥ್ಯವು ಮಹರ್ಷಿಗಳಿಗೆ ಇತ್ತು. ಆದರೂ ಹಾಗೆ ಮಾಡುವುದರಲ್ಲಿ ದೋಷವಿದ್ದುದರಿಂದ ಅವರು ತಪೋಧನವನ್ನು ಅದಕ್ಕಾಗಿ ವೆಚ್ಚ ಮಾಡಬಾರದು ಎಂದು ತಿಳಿದು ಅದನ್ನು ನಿವಾರಣೆ ಮಾಡಲಿಲ್ಲ. ಮತ್ತೆ ಅವರು ಹೀಗೆ ಯೋಚಿಸಿದರು, ನಮ್ಮ ತಪೋಬಲವನ್ನು ಇದಕ್ಕಾಗಿ ವ್ಯಯ ಮಾಡುವುದು ಸರಿಯಲ್ಲ. ಆದರೂ ನಾವು ಹೀಗೆ ಉಪೇಕ್ಷೆ ಮಾಡಬಾರದು. ಬ್ರಾಹ್ಮಣಃ ಸಮದೃಕ್ಷಾಂತೋ ದೀನಾನಾಂ ಸಮುಪೇಕ್ಷಕಃ ಸ್ರವತೆ ಬ್ರಹ್ಮ ತಸ್ಯಾಪಿ ಭಿನ್ನ ಭಾಂಡಾತ್ ಪಯೋ ಯಥಾ. ಬ್ರಾಹ್ಮಣನು ಸಮದರ್ಶಿಯಾಗಿ ಶಾಂತಾತ್ಮನಾಗಿದ್ದರೂ ದೀನರ ವಿಷಯದಲ್ಲಿ ಉದಾಸೀನನಾಗಿರಬಾರದು. ಹಾಗೆ ಅವರನ್ನು ಉಪೇಕ್ಷೆ ಮಾಡಿದ್ದೇ ಆದರೆ ಒಡೆದು ಹೋದ ಮಡಕೆಯಿಂದ ನೀರು ಸೋರಿ ಹೋಗುವಂತೆ ಆ ಬ್ರಾಹ್ಮಣನ ತಪಸ್ಸು ನಷ್ಟವಾಗಿ ಬಿಡುವುದು. ಇದಲ್ಲದೆ ರಾಜರ್ಷಿಯಾದ ಅಂಗಮಹಾರಾಜನ ವಂಶ ಪರಂಪರೆಯು ನಿಂತು ಹೋಗಲು ಬಿಡಬಾರದು. ಇದು ಅತಿ ಪವಿತ್ರವಾದ ವಂಶ. ಅನೇಕ ಮಂದಿ ಅಮೋಘವಾದ ಪರಾಕ್ರಮವುಳ್ಳವರು, ಭಗವದ್ಭಕ್ತರೂ ಆದ ರಾಜರು ಅದರಲ್ಲಿ ಜನಿಸಿದ್ದಾರೆ. ಹೀಗೆ ನಿಶ್ಚಯ ಮಾಡಿದ ಆ ಮುನಿಗಳು ಮೃತನಾಗಿದ್ದ ವೇನರಾಜನ ಶರೀರವನ್ನು ತರಿಸಿ ಅವನ ತೊಡೆಯನ್ನು ಬಲವಾಗಿ ಕಡಿದರು. ಆಗ ಅದರಿಂದ ಕುಬ್ಜವಾದ ಆಕಾರವನ್ನು ಹೊಂದಿದ್ದ ಒಬ್ಬ ಮನುಷ್ಯನು ಆವಿರ್ಭವಿಸಿದನು. ಆತನು ಕಾಗೆಯಂತೆ ಕಪ್ಪಾಗಿದ್ದನು. ಆತನ ಎಲ್ಲ ಅವಯವಗಳು ಮತ್ತು ವಿಶೇಷವಾಗಿ ತೋಳುಗಳು ತುಂಬ ಮೋಟಾಗಿದ್ದವು. ಗಲ್ಲವು ಮಾತ್ರ ಉದ್ದವಾಗಿತ್ತು. ಅತಿ ಚಿಕ್ಕ ಕಾಲುಗಳು, ಹಳ್ಳವಾದ ಮೂಗುಗಳು, ಕೆಂಪು ಕಣ್ಣುಗಳು ಮತ್ತು ತಾಮ್ರದಂತೆ ಕಡು ಕೆಂಪಾದ ತಲೆಗೂದಲುಗಳಿಂದ ಕೂಡಿದ ಆ ವಿಕೃತಾಕಾರದ ಮನುಷ್ಯನು ತುಂಬ ದೈನ್ಯದಿಂದಲೂ ವಿನಯದಿಂದಲೂ ಮಹರ್ಷಿಗಳನ್ನು ನನಗೆ ಏನಪ್ಪಣೆ ಎಂದು ಕೇಳಿಕೊಳ್ಳಲು ಅವರು ನಿಷೀಧ, ಕುಳಿತುಕೋ ಎಂದು ಆತನಿಗೆ ಆಜ್ಞಾಪಿಸಿದರು. ಆದ್ದರಿಂದಲೇ ಆತನಿಗೆ ನಿಷಾದ ಎಂದು ಹೆಸರಾಯಿತು. ಆತನು ಹುಟ್ಟುವಾಗಲೇ ವೇನನ ಭಯಂಕರವಾದ ಪಾಪಗಳನ್ನು ಹೊತ್ತು ಬಂದಿದ್ದರಿಂದ ವೇನನ ವಂಶದಲ್ಲಿ ಹುಟ್ಟಿದವರಾದರೂ ಅವನು ಅವನ ವಂಶದವರು ಹಿಂಸೆ, ಲೂಟಿ, ದರೋಡೆಗಳೇ ಮುಂತಾದ ಪಾಪಕರ್ಮಗಳಲ್ಲಿ ನಿರತರಾದರು. ಬೆಟ್ಟಗಾಡುಗಳು ಅವರ ವಾಸಭೂಮಿಗಳಾದವು. ಇಲ್ಲಿಗೆ ಮಹಾಪುರಾಣವು ಪರಮಹಂಸ ಸಂಹಿತೆಯೂ ಆಗಿರುವ ಶ್ರೀಮದ್ಭಾಗವತದಲ್ಲಿ ಚತುರ್ಥ ಸ್ಕಂದದ 14ನೇ ಅಧ್ಯಾಯವು ಮುಗಿಯಿತು. ಓಂ ತತ್ಸತ್.